ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಲ್ ಇನ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನಾವಳಿಗಳನ್ನು ಇಲ್ಲಿ ನೀಡಲಾಗಿದೆ. ಬನ್ನಿ ನೋಡೋಣ. ಭಾರತ ಆಹಾರ ನಿಗಮ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಸ್ಥಾಪನೆಯಾದ ವರ್ಷ 1965. ಭಾರತದಲ್ಲಿ ಸಹಕಾರಿ ಸಂಘಗಳ ಸ್ಥಾಪನೆಯಾದ ವರ್ಷ 1904. ಭಾರತೀಯ ಸ್ಟೇಟ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ 1955. ಕೇಂದ್ರೀಯ ಉಗ್ರಾಣ ನಿಗಮ ಸ್ಥಾಪನೆಯಾದ ವರ್ಷ 1957. ಜವಾಹರ್ಲಾಲ್ ರೋಜ್ಗಾರ್ ಯೋಜನೆ ಇದು ಜಾರಿಗೆಯಾದ ವರ್ಷ 1989. ಭಾರತೀಯ ಅನಿಲ ಪ್ರಾಧಿಕಾರ ಗೇಲ್ ಇದು ಸ್ಥಾಪನೆಯಾದ ವರ್ಷ 1984. ಭಾರತದಲ್ಲಿ ಅಣುಶಕ್ತಿ ಆಯೋಗ ಸ್ಥಾಪನೆಯಾದ ವರ್ಷ 1948. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ನಬಾರ್ಡ್ ಇದು ಸ್ಥಾಪನೆಯಾದ ವರ್ಷ 1983. ಪ್ರಥಮ ಬಾರಿಗೆ 5 ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆಯಾದ ವರ್ಷ 1975. ಕೇಂದ್ರ ಸರ್ಕಾರ ಕೃಷಿಕರ ರಾಷ್ಟ್ರೀಯ ಆಯೋಗ ರಚನೆ ಮಾಡಿದ ವರ್ಷ ಫೆಬ್ರವರಿ 10, 2004. ಕಾರ್ಮಿಕರ ರಾಜ್ಯ ವಿಮಾ ಯೋಜನೆ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಜಾರಿಗೆಯಾದ ವರ್ಷ ಜುಲೈ 27, 1958. ಭಾರತದಲ್ಲಿ ಸಹಕಾರಿ ಸಂಘಗಳ ಕಾಯಿದೆ ಜಾರಿಗೆಯಾದ ವರ್ಷ 1904. ಭಾರತದಲ್ಲಿ ಮೊತ್ತ ಮೊದಲ ರೈಲು ಮಾರ್ಗ ಮುಂಬೈಯಿಂದ ಠಾಣೆವರೆಗೆ ಇದು ಆರಂಭಗೊಂಡ ವರ್ಷ 1853. ಭಾರತದಲ್ಲಿ ಅಣುಶಕ್ತಿ ಆಯೋಗ ಆರಂಭಗೊಂಡ ವರ್ಷ 1948. ಏಷ್ಯಾ ಖಂಡದ ಅತಿ ದೊಡ್ಡ ರೈಲು ಸಂಪರ್ಕ ಹೊಂದಿರುವಂಥ ದೇಶ ಭಾರತ. ಭಾರತದ ಯೋಜನಾ ಆಯೋಗವು ಸ್ಥಾಪನೆಯಾದ ವರ್ಷ 1950. ಈ ಯೋಜನಾ ಆಯೋಗದ ಅಧ್ಯಕ್ಷರಾಗಿರುವವರು ಪ್ರಧಾನಮಂತ್ರಿಗಳು. ಭಾರತದಲ್ಲಿ ಮ್ಯೂಚುವಲ್ ಫಂಡ್ ಮತ್ತು ಷೇರು ಮಾರುಕಟ್ಟೆಯನ್ನು ನಿಯಂತ್ರಿಸುವುದು ಸೆಬಿ. ಭಾರತದಲ್ಲಿ ಕೈಗಾರಿಕಾ ಸಾಲದ ಅಪೆಕ್ಸ್ ಬ್ಯಾಂಕ್ ಎಂದು ಕರೆಸುವುದು IDBI bank. 14 ಬ್ಯಾಂಕುಗಳು ರಾಷ್ಟ್ರೀಕರಣಗೊಂಡ ವರ್ಷ 1969.
ಪ್ರಸಾರ ಭಾರತಿ ಸ್ಥಾಪನೆಯಾದ ವರ್ಷ 1997. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ನರೇಗಾ ಇದು ಜಾರಿಗೆಯಾದ ವರ್ಷ 2006. ಪ್ರಥಮ ಬಾರಿಗೆ ಕೃಷಿ ಗಣತಿ ನಡೆದ ವರ್ಷ 1970-71. ಭಾರತದಲ್ಲಿ ಕೃಷಿ ಸಂಶೋಧನಾ ಸಂಸ್ಥೆ IARI ಸ್ಥಾಪನೆಯಾದ ವರ್ಷ 1929 ಜುಲೈ. ಭಾರತದಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಸ್ಥಾಪನೆಯಾದ ವರ್ಷ 1964. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಸ್ಥಾಪನೆಯಾದ ವರ್ಷ 1954. ಪ್ಲ್ಯಾನ್ಡ್ ಎಕಾನಮಿ ಆಫ್ ಇಂಡಿಯಾ ಈ ಪುಸ್ತಕವನ್ನು ಬರೆದವರು ಸರ್ ಎಂ ವಿಶ್ವೇಶ್ವರಯ್ಯನವರು 1934ರಲ್ಲಿ. ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ J.M. Keynes. Wealth of Nations ಈ ಗ್ರಂಥವನ್ನು ಬರೆದವರು ಆಡಮ್ ಸ್ಮಿತ್. ದಾಸ್ ಕ್ಯಾಪಿಟಲ್ ಅನ್ನು ಬರೆದವರು ಕಾರ್ಲ್ ಮಾರ್ಕ್ಸ್. ಕೇಂದ್ರ ಜಲ ಮತ್ತು ಶಕ್ತಿ ಸಂಶೋಧನಾ ಕೇಂದ್ರ ಇರುವ ಸ್ಥಳ ಪುಣೆ. 1967ರಲ್ಲಿ ಸ್ಥಾಪನೆಗೊಂಡ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘಟನೆ ಏಷಿಯನ್ ಈ ಕೇಂದ್ರ ಕಚೇರಿ ಇರುವುದು ಜಕಾರ್ತದಲ್ಲಿ. ಹಂಪೆಯು ಯುನೆಸ್ಕೋದ ವಿಶ್ವ ಪಾರಂಪರಿಕ ಸ್ಥಳಗಳ ಪಟ್ಟಿಗೆ ಸೇರಿದ್ದು 1986ರಲ್ಲಿ. ಭಾರತದಲ್ಲಿ ಬ್ರಿಕ್ಸ್ ಮಹಿಳೆಯರ ಸಂಸದೀಯ ಸಮಾವೇಶ 2016ರ ಈ ಸಮಾವೇಶ ನಡೆದ ನಗರ ಜೈಪುರ್. ಭಾರತದ ಮೊದಲನೆಯ ಪಂಚವಾರ್ಷಿಕ ಯೋಜನೆಯ ಅವಧಿ 1951ರಿಂದ 1956. ವಿಶ್ವ ವ್ಯಾಪಾರ ಸಂಘ ಆರಂಭಗೊಂಡ ವರ್ಷ ಜನವರಿ 1, 1995. ಯುನೆಸ್ಕೋದ ಕೇಂದ್ರ ಕಚೇರಿ ಇರುವುದು ಪ್ಯಾರಿಸ್ನಲ್ಲಿ. ಜಿಲ್ಲೆಗಳ ಆರ್ಥಿಕ ಪ್ರಗತಿಗಾಗಿ ಆದರ್ಶ ಬ್ಯಾಂಕ್ ಯೋಜನೆ ಆರಂಭವಾಗಿದ್ದು 1969ರಲ್ಲಿ. ಭಾರತದ ಆರ್ಥಿಕ ಸಂವಿಧಾನ ಎಂದು ಕರೆಯುವುದು 1956ರ ಕೈಗಾರಿಕಾ ನೀತಿಯನ್ನು. ಪ್ರಸಿದ್ಧ ಜನಸಂಖ್ಯಾ ಸಿದ್ಧಾಂತದ ರೂವಾರಿ ಟಿ.ಆರ್. ಮಾಲ್ಡಸ್. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ನಡೆದ ವರ್ಷ 1776.
ಭಾರತದ ಮೊದಲ ಹಣಕಾಸು ಆಯೋಗದ ಚೇರ್ಮನ್ ಆಗಿದ್ದವರು KC Niyogi. VAT ಎಂದರೆ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್, ಅಂದರೆ ಮೌಲ್ಯವರ್ಧಿತ ತೆರಿಗೆ. ಮೋಡ್ ವ್ಯಾಟ್ ಎಂದರೆ ಮೋಡಿಫೈಡ್ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್, ಅಂದರೆ ಪರಿಷ್ಕೃತ ಮೌಲ್ಯವರ್ಧಿತ ತೆರಿಗೆ. ಸೆಬಿ ಎಂದರೆ Securities and Exchange Board of India. ಇದು ಆರಂಭಗೊಂಡಿದ್ದು 1988ರಲ್ಲಿ. Telecom Regulatory Authority of India TRAI ಇದು ಆರಂಭವಾದ ವರ್ಷ 1997. ಹಣಕಾಸು ಆಯೋಗದ ಸ್ಥಾಪಕರು ರಾಷ್ಟ್ರಪತಿಯವರು. ಎಷ್ಟು ವರ್ಷಗಳಿಗೆ ಒಮ್ಮೆ ಹಣಕಾಸು ಆಯೋಗವು ರಚನೆಯಾಗುತ್ತದೆ? 5 ವರ್ಷಗಳಿಗೊಮ್ಮೆ. ಅರ್ಥಶಾಸ್ತ್ರವನ್ನು ಈ ಹೆಸರಿನಲ್ಲಿ ಕರೆಯಲಾಗುತ್ತದೆ, ಕ್ವೀನ್ ಆಫ್ ಸೋಷಿಯಲ್ ಸೈನ್ಸ್. ದೇಶದಲ್ಲಿ ಮೊದಲ ಯೂನಿವರ್ಸಲ್ ಬ್ಯಾಂಕ್ ಆರಂಭವಾಗಿದ್ದು ICICI bank. ಇನ್ನು ವಿಡಿಯೋದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ತಪ್ಪು ಉತ್ತರಗಳನ್ನು ಹೇಳಲಾಗಿತ್ತು, ಅವುಗಳನ್ನು ಸರಿಪಡಿಸಿ ಇಲ್ಲಿ ಹಾಕ್ತಾ ಇದ್ದೀನಿ. ರಾಯಪುರ ವಿಮಾನ ನಿಲ್ದಾಣ ಛತ್ತೀಸ್ಗಢನಲ್ಲಿರುವಂಥದ್ದು. ಇದು ಮರುನಾಮಕರಣಗೊಂಡ ಹೆಸರು ಸ್ವಾಮಿ ವಿವೇಕಾನಂದ ವಿಮಾನ ನಿಲ್ದಾಣ. ಓಝೋನ್ ಪದರವನ್ನು ಪತ್ತೆ ಹಚ್ಚಿದ ಉಪಗ್ರಹ ನಿಂಬಸ್ 7. ಭಾರತ ಮತ್ತು ಚೀನಾವನ್ನು ಪ್ರತ್ಯೇಕಿಸುವ ಅಂತಾರಾಷ್ಟ್ರೀಯ ಗಡಿರೇಖೆ ಮ್ಯಾಕ್ ಮೋಹನ್ ರೇಖೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನವನ್ನು ಪ್ರತ್ಯೇಕಿಸುವ ರೇಖೆ ಡ್ಯೂರಾಂಡ್ ರೇಖೆ. ಭಾರತ ಮತ್ತು ಪಾಕಿಸ್ತಾನವನ್ನು ಪ್ರತ್ಯೇಕಿಸುವ ರೇಖೆ ರ್ಯಾಡ್ಕ್ಲಿಫ್ ರೇಖೆ. ಆಸ್ಟ್ರೇಲಿಯಾದ ಉದ್ದವಾದ ನದಿ ಮುರ್ರೆ. ಅತಿ ಹೆಚ್ಚು ವಿಸ್ತಾರವಾದ ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಮಧ್ಯಪ್ರದೇಶ. ಭಾರತದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಯಂತ್ರದ ಉಪಯೋಗ ಮೊದಲು ಆರಂಭಗೊಂಡ ವರ್ಷ 1998. ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಿದ ಸಂವಿಧಾನದ ತಿದ್ದುಪಡಿ 44ನೆಯ ತಿದ್ದುಪಡಿ 1978. ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಬಳಸುವ ಮೂಲವಸ್ತು ಫಾಸ್ಫರಸ್. ಅತಿ ಹೆಚ್ಚು ಉಪಗ್ರಹವನ್ನು ಹೊಂದಿರುವ ಗ್ರಹ ಗುರುಗ್ರಹ. ಬೆಂಕಿಯನ್ನು ನಂದಿಸಲು ಬಳಸುವ ಅನಿಲ ಇಂಗಾಲದ ಡೈಆಕ್ಸೈಡ್. ಜೀವಶಾಸ್ತ್ರದ ಪಿತಾಮಹ Aristotle, father of modern biology Charles Darwin. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲರಿಗೂ ನನ್ನ ಧನ್ಯವಾದಗಳು.